ಇದಕ್ಕೆ ಸಂಬಂಧಪಟ್ಟಂತಹ ಮುಂದಿನ ಸುದ್ದಿ, ಮುಖ್ಯಮಂತ್ರಿ ಬದಲಾವಣೆಯಾಗತ್ತೆ, ಸಿದ್ದರಾಮಯ್ಯನವರು ಕೆಳಗಿಳಿದು ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಸುದ್ದಿಗಳು ಹರಿದಾಡೋದಕ್ಕೆ ಶುರು ಮಾಡಿದ ಮೇಲೆ ದಲಿತ ಸಂಘಟನೆಗಳು, ದಲಿತ ಶಾಸಕರು, ಸಚಿವರುಗಳು ಎದ್ದು ಕುಳಿತಿದ್ರು. 30ಕ್ಕೂ ಹೆಚ್ಚು ದಲಿತ ಸಂಘಟನೆಗಳ ಪತ್ರಿಕಾಗೋಷ್ಠಿ ನಡೀತು. ಸಿದ್ದರಾಮಯ್ಯನವರು ಕೆಳಗಿಳಿಯೋದೇ ಆದರೆ ದಲಿತರೊಬ್ಬರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು. Mallikarjuna Kharge, H.C. Mahadevappa, doctor Parameshwar, Satish Jarkiholi ಇವರ ಪೈಕಿ ಒಬ್ಬರು ಮುಖ್ಯಮಂತ್ರಿ ಆಗಬೇಕು ಅಂತ ದಲಿತ ಸಂಘಟನೆಗಳವರು ಆಗ್ರಹಿಸಿದರು. ದಲಿತ ಮುಖ್ಯಮಂತ್ರಿಯ ಕೂಗು ಅನೇಕ ಕಡೆಗಳಿಂದ ಕೇಳಿ ಬಂತು. ಸಚಿವರುಗಳ ಬ್ರೇಕ್ಫಾಸ್ಟ್ ಮೀಟಿಂಗು, ಡಿನ್ನರ್ ಮೀಟಿಂಗ್ಗಳಾದವು. ಇದೇ ಸಂದರ್ಭದಲ್ಲಿ ನವೆಂಬರ್ ತಿಂಗಳಿನಲ್ಲೇ ದೊಡ್ಡದೊಂದು ದಲಿತ ಸಮಾವೇಶ ಮಾಡಿ ಶಕ್ತಿ ಪ್ರದರ್ಶನ ಮಾಡಬೇಕು ಅನ್ನುವ ಪ್ಲಾನ್ ಕೂಡ ಆಗಿತ್ತು. ಈಗ ಆ ಸಮಾವೇಶಕ್ಕೆ ಹೈಕಮಾಂಡ್ ನೋ ಅಂದಿದೆಯಂತೆ. ಸಮಾಜ ಕಲ್ಯಾಣ ಸಚಿವರು ಮತ್ತು ಗೃಹ ಸಚಿವರ ನೇತೃತ್ವದಲ್ಲಿ ಈ ಸಮಾವೇಶದ ಪ್ಲಾನ್ ಆಗಿತ್ತು. ಎಚ್.ಸಿ. ಮಹಾದೇವಪ್ಪ ಮತ್ತು ಡಾಕ್ಟರ್ ಪರಮೇಶ್ವರ್ ನೇತೃತ್ವದಲ್ಲಿ. ಈ ಸಮಯದಲ್ಲಿ ಸಮಾವೇಶ ಎಲ್ಲ ಬೇಡ ಅನ್ನುವ ಸೂಚನೆ ಹೈಕಮಾಂಡ್ನಿಂದ ಬಂದಿದೆಯಂತೆ. ದಲಿತ ಸಮಾವೇಶದ ಪ್ಲಾನ್ಗೆ ರೆಡ್ ಸಿಗ್ನಲ್. ಸದ್ಯಕ್ಕೆ ಇಂಥ ಪ್ರಯತ್ನಗಳೆಲ್ಲ ಬೇಡ ಅಂತ ಹೈಕಮಾಂಡ್ನಿಂದ ಸೂಚನೆ. ನಮ್ಮ ಹೋರಾಟ ಇದ್ದೇ ಇರುತ್ತೆ, ತೀರ್ಮಾನ ಹೈಕಮಾಂಡ್ಗೆ ಬಿಟ್ಟದ್ದು ಅಂದ್ರು ಎಚ್.ಸಿ. ಮಹದೇವಪ್ಪನವರು. ಪ್ರಿಯಾಂಕ ಖರ್ಗೆ ಅವರು ಮಾತಾಡಿದ್ದಾರೆ. ದಲಿತ ಸಿಎಂ ಚರ್ಚೆ ಎಲ್ಲಿ ನಡಿಬೇಕು ಅಲ್ಲೇ ನಡಿಬೇಕು ಅಂತ.
ಚೀಫ್ ಮಿನಿಸ್ಟ್ರು, ನಮ್ಮ ಅಧ್ಯಕ್ಷರು, ಹೈಕಮಾಂಡ್ ಗೊತ್ತಿರೋ ವಿಷಯ. ಹೋರಾಟ ಅಂತೂ ಇದ್ದೇ ಇರ್ತದೆ, ಅದು ನಿರ್ಣಯ ಆಗೋದು ಹೈಕಮಾಂಡ್ ಹಂತದಲ್ಲಿ. Maybe watching and waiting for appropriate time.
ಅಲ್ಲ, ಮಗು ಆದ್ರೂ ಕೂಡ ಹಸುವಾದಾಗ ಅಳುತ್ತೆ ಸರ್, ಹತ್ತಾಗ್ಲೇ ಹಾಲು ಕುಡ್ಸೋದು ಹಾಗೆ.
ಅದು ತಾಯಿಗೆ ಗೊತ್ತಾಗಬೇಕಲ್ಲ. ತಾಯಿ ಕರುಣೆ ಇರೋದ್ರಿಂದ ಎಲ್ಲ ನಡ್ಕೊಂಡು ಹೋಗ್ತಾ ಇರೋದು. ಇಲ್ಲದ್ರೆ ಮಗು ಇಷ್ಟೊತ್ತಿಗೆ ಮಾಲ್ ನ್ಯೂಟ್ರಿಷನ್ ಸಿಂಡ್ರೋಮ್, ಕ್ವಾಶಿಯೋರ್ಕರ್ ಅಂತಾರೆ, ಹಂಗೆ ಹೋಗ್ಬಿಟ್ಟು ಹೋಗ್ಬಿಡೋದು.
ಅಂದ್ರೆ ಆರೋಗ್ಯವಂತ ಮಗು ಇದೆ, ಟೈಮ್ ನೋಡಿ ಅಳುತ್ತೆ, ಇಲ್ಲ ಅಂದ್ರೆ ಇಲ್ಲ,
ಆರೋಗ್ಯವಂತ ಮಗು ಅಂತೂ ಇದೆ, ಅಳೋ ಪರಿಸ್ಥಿತಿ ಅಂತ ಏನಿಲ್ಲ.
ಅಳೋ ಪರಿಸ್ಥಿತಿ ಇಲ್ಲ.
ಅದು ಹೋರಾಟ ಅಂತ ಮಾಡೋ ಪ್ರತಿಯೊಂದು ದಲಿತರ ಹಕ್ಕುಗಳಿಗೆ ಹೋರಾಟ ಅನಿವಾರ್ಯ. ದಲಿತರ ನೋವು ದಲಿತರಿಗೆ ಅರ್ಥ ಆಗೋದು, ಅಸ್ಪೃಶ್ಯರ ನೋವು ಸಂಕಟ ಅವ್ರಿಗೆ ಅರ್ಥ ಆಗೋದು, ಯಾರಿಗೂ ಅರ್ಥ ಆಗಲ್ಲ. ಹೀಗಾಗಿ ಹೋರಾಟ ನಿರಂತರ.
ನವೆಂಬರ್ ಬರ್ತಾ ಇದೆ ಅಲ್ಲ, ಅಕ್ಟೋಬರ್ ಆದ್ಮೇಲೆ ನವೆಂಬರೇ ಬರುತ್ತೆ. ಕ್ರಾಂತಿ ಎಲ್ಲಿದೆ ನನ್ಗೆ ಗೊತ್ತಿಲ್ಲ, ನೀವೇ ಹೇಳ್ತಾ ಇರೋದು. ಸಿದ್ದರಾಮಯ್ಯ ಸಾಹೇಬರು ಮುಂದೆ ಎಲೆಕ್ಷನ್ ನಿಲ್ತಾರೋ ಇಲ್ವೋ ಅದೆಲ್ಲ ಅವ್ರಿಗೆ ಬಿಟ್ಟಿರೋದಲ್ಲ. ಆಮೇಲೆ ಅವರು besides being an MLC, ಅವರು ಸಿದ್ದರಾಮಯ್ಯ ಅವ್ರ ಮಗನೂ ಕೂಡ ಹೌದು. ಅದೆಲ್ಲ ಅವ್ರವ್ರ ನಿರ್ಧಾರಗಳಲ್ಲ. ನೋಡಿ, ಎಲ್ಲ ಸಮಾಜದ ಮುಖಂಡರು ಕೂಡ ಅವ್ರವ್ರ ಸಮಾಜದವರು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತಾರೆ. ನಾನು ಹೇಳ್ತಾ ಇದ್ದೀನಲ್ಲ ಇವರೇ, ಗೊತ್ತಿರೋದೇ ನಾಲ್ಕೈದು ಜನಕ್ಕೆ. ನೀವು ಆ ನಾಲ್ಕೈದು ಜನ ಬಿಟ್ಟು ಇನ್ನೆಲ್ಲರಿಗೂ ಕೇಳ್ತಾ ಇದ್ದೀನಿ.
ಇದು Asianet news network ಪ್ರಸ್ತುತಿ.